ನೂರಕ್ಕೆ ನೂರು ಪಾಲು ನೀವು ಚಾಲೆಂಜ್ ಕಟ್ಟಿ ಆನೇಕಲ್ ಕ್ಷೇತ್ರದಲ್ಲಿ ಈ ಬಾರಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಬಹುಮತವನ್ನು ಪಡೆದೇ ಇದ್ರೆ ಅವ್ರು ಯಾರು ಕಾರ್ಯಕರ್ತರಾಗಿ ಮುಂದೆ ಕೆಲಸ ಮಾಡಲ್ಲ.
ಜಿಲ್ಲೆಯ ಅಧ್ಯಕ್ಷರು, ಸಕ್ರಿಯ ರಾಜಕಾರಣಿಗಳಂತ ಸನ್ಮಾನ್ಯ ಮುನ್ರಾಜರವರು, ಜಿಲ್ಲಾ ಪರಿಷತ್ ಅಧ್ಯಕ್ಷ ಅಂತ ಸನ್ಮಾನ್ಯ ಇನ್ನೋರ್ವ ಮುನ್ರಾಜರವರು, ರಾಮನಗರ ಜಿಲ್ಲೆಯ ಅಧ್ಯಕ್ಷ ಅಂತ ರುದ್ರೇಶ್ ಅವರು, ನಾರಾಯಣ ಸ್ವಾಮಿಯವರು, ಆನೇಕಲ್ ತಾಲೂಕಿನ ಅಧ್ಯಕ್ಷ ಅಂತ ಸನ್ಮಾನ್ಯ ಶಿವಪ್ಪನವರು, ಇನ್ನೂ ಅನೇಕ ಮುಖಂಡರು ನಾವು ಸೇರಿ ಇವತ್ತು ಇಲ್ಲಿ ಸಭೆಯನ್ನ ಮಾಡಿದ್ದೇವೆ. ಇದು ಪ್ರಾರಂಭಿಕ ಸಭೆ. ಇನ್ನೊಂದು ವಾರದಲ್ಲಿ ಮತ್ತೊಮ್ಮೆ ಪ್ರತಿಯೊಬ್ಬ ಕಾರ್ಯಕರ್ತರನ್ನ ಕರೆಸಿ ಅವರ ಮನೆಗಳಿಗೆ ಹೋಗಿ ಅವರವರ ಜವಾಬ್ದಾರಿಯನ್ನ ಗುರುತಿಸಿ ಅವ್ರು ಏನು ಕೆಲಸ ಮಾಡಬೇಕು ಅನ್ನೋದು ಇಲ್ಲಿ ಲೋಕಲ್ ತಂಡ ನಮ್ಮ ಶಿವಪ್ಪ ಮತ್ತು ಮುನ್ರಾಜ್ ಅವರ ನೇತೃತ್ವದಲ್ಲಿ ನಾರಾಯಣ ಸ್ವಾಮಿ ಅವರ ಜೊತೆ ಸೇರಿಕೊಂಡು ಎಲ್ಲ ಕಡೆ ಕೂಡ ಅವರು ಪ್ರತಿ ಬೂತ್ಗೆ ಹೋಗಿ ಬರುವಂಥ ಕೆಲಸವನ್ನು ಮಾಡ್ತಾರೆ. ಈ ಬಾರಿ ಆನೇಕಲ್ ಕ್ಷೇತ್ರದಲ್ಲಿ ನಮ್ಮ ನಿರೀಕ್ಷೆ ಅತ್ಯಂತ ಹೆಚ್ಚಾಗಿದೆ. ಇಲ್ಲಿ ಆರುನೂರ ಐವತ್ತು ಜನ ಚುನಾವಣೆಯಲ್ಲಿ ನಿಂತು ಗೆದ್ದಂಥ ಪ್ರತಿನಿಧಿಗಳು, ಪ್ರಜಾಪ್ರತಿನಿಧಿಗಳು ನಮ್ಮಲ್ಲಿದ್ದಾರೆ. ಬಹಳಷ್ಟು ಶಕ್ತಿ ಇರುವಂಥವ್ರು, ಶಾಸಕರು, ಮಾಜಿ ಮಂತ್ರಿಗಳಿದ್ದಾರೆ, ಹಿರಿಯರಾದಂಥ ಯಂಗಾರೆಡ್ಡಿ ಅವರಿದ್ದಾರೆ, ಇನ್ನೊಬ್ಬ ನಾಯಕರು, ಎಲ್ಲ ಶಕ್ತಿ ಇರುವಂಥವ್ರು ಕೂಡ ಈ ಭಾಗದಲ್ಲಿ ಇದ್ದಾರೆ. ನಮ್ಮ ನಿರೀಕ್ಷೆಗೆ ಮೀರಿ ನಮಗೆ ಅವರು ಕೆಲಸ ಮಾಡ್ತಿರುವಂಥ ಒಂದು ಅಭಿಪ್ರಾಯದೊಂದಿಗೆ ಬಂದಿದ್ರು. ಹಿಂದೆ ಎಲ್ಲ ಆನೇಕಲ್ಗೆ ಬರಬೇಕಾದ್ರೆ ನಮಗೆ ತುಂಬ ಖುಷಿಯಿಂದ ಬಂದರು. ಇಲ್ಲಿ ಬಿ ಜೆ ಪಿಗೆ ಭದ್ರಕೋಟೆಯಾಗಿದೆ. ಕಳೆದ ಎರಡು ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ. ಆದರೂ ಕೂಡ ನಾವೇನು ಧೃತಿಗೆಡಲ್ಲ. ಖಂಡಿತವಾಗ್ಲೂ ನೂರಕ್ಕೆ ನೂರು ಪಾಲು ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ ಈ ಭಾಗದ ಜನರು ಖಂಡಿತವಾಗ್ಲೂ ಹೆಚ್ಚಿನ ಮತವನ್ನು ಕೊಡ್ತಾರೆ ಅನ್ನೋ ವಿಶ್ವಾಸದೊಂದಿಗೆ ಕಾರ್ಯಕರ್ತರು ಕೂಡ ಅದೇ ರೀತಿ ಜವಾಬ್ದಾರಿಯನ್ನು ತೆಗೆದುಕೊಂತಾರಂಥ ವಿಶ್ವಾಸ ನಮ್ಮಲ್ಲಿದೆ. ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಮಗೆಲ್ಲರಿಗೂ ಕೂಡ ಉತ್ಸಾಹ ತುಂಬಿಸುವಂಥ ಕೆಲಸಗಳಾಗ್ತಾ ಇದ್ದಾವೆ. ರಾಜ್ಯದಲ್ಲಿ ಈಗಾಗಲೇ ಸನ್ಮಾನ್ಯ ಯಡಿಯೂರಪ್ಪನವರು ಹೇಳಿದ್ದಾರೆ, ಇಪ್ಪತ್ತೆರಡಕ್ಕಿಂತಲೂ ಹೆಚ್ಚು ಸೀಟನ್ನು ನಾವು ಗೆಲ್ತೀವಿ ಅನ್ನೋದನ್ನ ಮಾತನ್ನು ಹೇಳಿದ್ದಾರೆ. ಅದರಲ್ಲಿ ಬೆಂಗಳೂರು ಗ್ರಾಮಾಂತರ ಕೂಡ ಸೇರಿ
ಹಾಗಾದ್ರೆ ಅಂತ.
ನೂರಕ್ಕೆ ನೂರು ಪಾಲು ನೀವು ಚಾಲೆಂಜ್ ಕಟ್ಟಿ ಆನೇಕಲ್ ಕ್ಷೇತ್ರದಲ್ಲಿ ಈ ಬಾರಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಬಹುಮತವನ್ನು ಪಡೆದೇ ಇದ್ರೆ ಅವ್ರು ಯಾರು ಕಾರ್ಯಕರ್ತರಾಗಿ ಮುಂದೆ ಕೆಲಸ ಮಾಡಲ್ಲ. ದ್ರೋಹ ಮಾಡೋರ್ನ ನಾವು ಯಾವುದೇ ಕಾರಣಕ್ಕೆ ದಯಾದಾಕ್ಷಿಣ್ಯ ಇಲ್ಲದೆ ಕ್ರಮವನ್ನು ತೆಗೆದುಕೊಳ್ಳೋದು ಮತ್ತೊಂದು ಸಲ ಉಚ್ಚಾರಣೆ ಮಾಡ್ತಾ ಇದ್ದೇನೆ. ಎರಡನೇ ವಿಚಾರ, ನಾನು ನಿನ್ನೆ ಬಾಗಲಕೋಟೆಗೆ ಹೋಗಿದ್ದೆ, ಬೆಳಗಾವಿಗೆ ಬಾಗಲಕೋಟೆಗೆ ಏನೋ ಕೆಲಸದ ಮೇಲೆ ಹೋಗಿದ್ದೆ. ಮೊನ್ನೆ ನಾವು ಸಂಜೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಫೀಸಲ್ಲಿ ನಾವು ಸೇರಿದ್ವಿ. ಸೇರಿದ್ದಾಗ ಮುನ್ರಾಜ್, ಇದು ನಮ್ಮ ಅಶೋಕ್ ಅವರು, ಅರವಿಂದ್ ಲಿಂಬ ಅವರು, ಸುಬ್ಬಣ್ಣ ಅವರು, ನಾನು ಮತ್ತು ನಮ್ಮ ಮುರಳೀಧರ್, ಇಷ್ಟು ಜನ ಇದ್ರು. ನಾವು ಚರ್ಚೆ ಮಾಡಿದ್ದು ಎಂಟೈರ್ ಬೆಂಗಳೂರಿಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ನಾ ತಗೋಬೇಕು, ಯಾರು ಪಾರ್ಟಿ ಬಿಟ್ಟು ಹೋಗಿದ್ದಾರೆ, ಯಾವ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ ಅನ್ನೋದನ್ನ ತಗೋಬೇಕಾ ಬೇಡ ಅಂತೇಳಿ ಯೋಚನೆ ಮಾಡೋಕ್ಕೋಸ್ಕರ, ಚರ್ಚೆ ಮಾಡೋಕ್ಕೋಸ್ಕರ ನಾವು ಸೇರಿದ್ವಿ. ಬೆಂಗಳೂರದ್ದು ಎಲ್ಲ ವಿಚಾರವನ್ನು ಚರ್ಚೆ ಮಾಡಿದ್ವಿ. ನಾವು ಯಾವುದೇ ಕಿತ್ತಾಟ ಮಾಡಿಲ್ಲ. ಇವತ್ತಿನ ತನಕ ನಮ್ಮ ಅಶೋಕ್ ನಮ್ಮ ಸಂಬಂಧ ಅಣ್ಣ ತಮ್ಮಂದ್ರಿದ್ದಂಗೆ ಇದೆ. ಒಂದು ದಿವಸನೂ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇವತ್ತಿನ ತನಕ ಒಂದೇ ಒಂದು ಮಾತಾಡ್ಕೊಂಡಿಲ್ಲ. ಅವರೊಂದು ಕೆಟ್ಟ ಮಾತಾ ಮಾತಾಡಿಲ್ಲ, ನಾವೊಂದು ಮಾತಾಡಿಲ್ಲ. ಎರಡನೇದು, ಅವರು ಪ್ರಥಮ ಬೆಂಗಳೂರು ಅಧ್ಯಕ್ಷನಾಗಿದ್ದಾಗ ಸ್ವಾಗತ ಮಾಡಿದ್ದು ನಾನೇ. ಮತ್ತೆ ಅವರು ಮೊದಲು ಚುನಾವಣೆಯಲ್ಲಿ ನಿಂತಾಗ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ರು. ಇವತ್ತಿನ ತನಕ ಅದೇ ಸಂಬಂಧವನ್ನ ನಾವು ಉಳಿಸ್ಕೊಂಡಿದ್ದೀವಿ. ಅವರು ಬೆಳೀತಾ ಇದ್ದಾರೆ, ಅವ್ರಿಗಿನ್ನೂ ಪ್ರೋತ್ಸಾಹ ಕೊಡ್ತೀವಿ ನಾವು.
ಪತ್ರಿಕೆಯಲ್ಲಿ ಸುಳ್ಳು
ಪತ್ರಿಕಾ ಬಂದಿದ್ದು ನೂರಕ್ಕೆ ನೂರು ಪಾಲು ಸುಳ್ಳು, ನಾನು ಅದನ್ನ ತಪ್ಪು ಅಂತ ಹೇಳಿ.
ಸರ್, ನಿಮ್ಮ ನಡುವೆ ಹಂಗಾದ್ರೆ ಯಾವ್ದು ವೈಮನಸ್ಸು ವೈಮನಸ್ಸಿಲ್ಲ.
ನೂರಕ್ಕೆ ನೂರು ಪಾಲು ಇವತ್ತು ಇಲ್ಲ, ನಿನ್ನೆ ಇಲ್ಲ, ನಾಳೆಗೂ ಇರಲ್ಲ.
ಇದು ಆನೇಕಲ್ ತಾಲೂಕಿನ ಪ್ರಮುಖ ಕಾರ್ಯಕರ್ತರ ಸಭೆ ಕರೆದಿದ್ವಿ. ಈ ಸಭೆಗೆ ಗ್ರಾಮಾಂತರ ಲೋಕಸಭಾದ ಸಂಚಾಲಕರಾಗಿ ಮಾಜಿ ಸಚಿವರಾದಂಥ ಶ್ರೀಯುತ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡುರವ್ರನ್ನ ನೇಮಿಸಿದ್ರು. ಪ್ರಥಮ ಬಾರಿಗೆ ಇವತ್ತು ಸಭೆ ಮಾಡಿದ್ದೀವಿ. ಮುಂದಿನ ಸೋಮವಾರ ಮತ್ತೊಂದು ಸಭೆ ಮಾಡ್ತೀವಿ. ಇನ್ನು ಕೇವಲ ಮೂವತ್ತೆಂಟು ದಿನಗಳು ಮಾತ್ರ ಲೋಕಸಭಾ ಚುನಾವಣೆ ಬಾಕಿ ಇದೆ. ಕಾರ್ಯಕರ್ತರನ್ನ ಹುರಿದುಂಬಿಸಿ ಪ್ರತಿ ಬೂತ್ ಮಟ್ಟದಲ್ಲೂ ಭಾರತೀಯ ಜನತಾ ಪಕ್ಷ ಗೆಲ್ಲಬೇಕು ಅನ್ನೋ ಒಂದು ಸಂದೇಶ ಕೊಡಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದ್ದು. ನಾರಾಯಣ ಸ್ವಾಮಿಯವರು, ಈ ಮಂಡಲದ ಅಧ್ಯಕ್ಷ ಅಂತ ಶಿವಪ್ಪನವರು, ಜಿಲ್ಲಾ ಪರಿಷತ್ ಅಧ್ಯಕ್ಷ ಅಂತ ಮುನ್ರಾಜರವರು, ಹಿರಿಯರ ಅಂತ ಯಂಗಾರೆಡ್ಡಿಯವರು, ಹಳೆಯ ಕಾರ್ಯಕರ್ತರು, ಹೊಸಬರು, ಯುವಕರು ಎಲ್ಲರೂ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ನಿರಂತರವಾಗಿ ಇನ್ನು ಗ್ರಾಮಾಂತರ ಪ್ರದೇಶದಲ್ಲಿ ಸನ್ಮಾನ್ಯ ಕಟ್ಟಾ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ಈ ರೀತಿಯ ಚಟುವಟಿಕೆಗಳು ಈಗ ಈಗಾಗಲೇ ಪ್ರಾರಂಭ ಆಗಿದೆ. ರಾಜರಾಜೇಶ್ವರಿ, ಬೆಂಗಳೂರು ದಕ್ಷಿಣ ಮತ್ತು ಆನೇಕಲ್ ತಾಲೂಕಿನಲ್ಲಿ ಮುಗಿದಿದೆ. ರಾಮನಗರ, ಚನ್ನಪಟ್ಟಣ, ಮಾಗಡಿ ಈ ಕಡೆನೂ ಕೂಡ ನಾಳೆಯಿಂದ ಹೊರಡೋರಿದ್ದಾರೆ. ಸಂಘಟನೆ ಮಾಡಿ ಈ ಕ್ಷೇತ್ರನ ಏನಾದರೂ ಮಾಡಿ ಈ ಬಾರಿ ನಾವು ಗೆಲ್ಲಬೇಕು ಭಾರತೀಯ ಜನತಾ ಪಕ್ಷ ಅನ್ನೋದೊಂದು ಟಾಸ್ಕ್ ನಾವು.
ನಮ್ಮ ಬೆಂಗಳೂರು ಲೋಕಸಭಾ ಕ್ಷೇತ್ರದ ಒಂದು ಪೂರ್ವಭಾವಿ ಸಭೆಯನ್ನು ಆನೇಕಲ್ಲು ಒಂದು ಕ್ಷೇತ್ರದಲ್ಲಿ ಪ್ರಭಾರಿಗಳಾದಂಥ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಭಾರತೀಯ ಜನತಾ ಪಕ್ಷದ ಮುನ್ರಾಜರವರು ಮತ್ತು ನಾರಾಯಣ ಸೋಮಣ್ಣ ಅವರ ನೇತೃತ್ವದಲ್ಲಿ, ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಅನೇಕ ಒಂದು ನಾಯಕರುಗಳು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲ ನಾಯಕರುಗಳ ಒಂದು ಸಮ್ಮುಖದಲ್ಲಿ ಒಂದು ಸಭೆ ಸೇರಿದ್ದೀವಿ. ಏನು ನಮ್ಮ ಒಂದು ಕ್ಷೇತ್ರದ ಒಂದು ಅಭ್ಯರ್ಥಿನ ನಾವು ಗೆಲ್ಲಿಸ್ಲಿಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಒಂದು ಪೂರ್ವಭಾವಿಯಾಗಿ ಈಗಾಗಲೇ ಎಲ್ಲ ಚರ್ಚೆಗಳಾಗಿದೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಆನೇಕಲ್ಲಿಂದ ಒಂದು ಐವತ್ತು ಸಾವಿರ ಮತಗಳನ್ನ ಮತ್ತು ಅಧಿಕ ಮತಗಳನ್ನ ನಾವು ಪಡ್ಕೊಳ್ಳೋಕೆ ಒಂದು ಪ್ರಯತ್ನ ಮಾಡಬೇಕು ಅಂತ ಪ್ರತಿಯೊಬ್ಬರು ಕೂಡ ಒಂದು ಪಣ ತೊಟ್ಟು ಕೆಲಸ ಮಾಡಲಿಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತೆ ಇವತ್ತು ನಾಯ್ಡು ಅವರು ಎಲ್ಲ ಕಾರ್ಯಕರ್ತರಿಗೆ ಒಂದು ಜೋಶನ್ನು ಕೂಡ ತುಂಬಿಸಿದ್ದಾರೆ. ಯಾಕೆಂದ್ರೆ ನಾವು ಕಳೆದ ವಿಧಾನಸಭೆಯಲ್ಲಿ ಕೇವಲ ಒಂದು ಐದು ಸಾವಿರ ಮತದಿಂದ ನಾವು ಹಿಂದೆ ಬಿದ್ದಿದ್ವಿ, ಜಾಸ್ತಿ ಮತ ಏನಿಲ್ಲ. ಒಂದು ಲಕ್ಷ ಐದು ಸಾವಿರ ಮತಗಳು ತಗೊಂಡಿದ್ದೀವಿ ಅಂದ್ರೆ ಇಡೀ ಕ್ಷೇತ್ರದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರಿಂದ ಎಲ್ಲೋ ಒಂದ್ ಕಡೆ ನಾವು ಸೋತಿದ್ದೀವಿ ಅನ್ನೋ ಒಂದು ಮ- ಮನಸ್ಸಲ್ಲಿ ಪಾಪ ಎಲ್ರಿಗೂ ಬೇಜಾರಾಗಿದೆ. ಆದ್ರೆ ಈ ಒಂದು ಚುನಾವಣೆಯಲ್ಲಿ ಆ ಸೋತಿರೋ ಸೇಡನ್ನ ಐವತ್ತು ಸಾವಿರ ಮತಗಳಿಂದ ಅತಿ ಹೆಚ್ಚು ನಾವು ಈ ಕ್ಷೇತ್ರದಿಂದ ಕೊಟ್ಟು ಈ ಕ್ಷೇತ್ರದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರನ ನಾವು ಗೆದ್ದು ಭಾರತೀಯ ಜನತಾ ಪಾರ್ಟಿಯಿಂದ ಸಹ ಯಾವುದೇ ಕ್ಯಾಂಡಿಡೇಟ್ನ ಕೊಡಲಿ, ಆ ಕ್ಯಾಂಡಿಡೇಟ್ನ ಗೆಲ್ಲಿಸಿ ಮೋದಿ ಅವ್ರಿಗೆ ನಾವು ಕೊಡುಗೆ ಕೊಡಬೇಕು ಅಂತ ಈ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭೆಯ ಒಂದು ಚುನಾವಣೆ ಉದ್ದೇಶದಿಂದ ಆನೇಕಲ್ ಮಂಡಲದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದರು. ನಮ್ಮ ನಾಯಕರಾದ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮತ್ತು ಮಂಡಲದ ಅಧ್ಯಕ್ಷರಾದ ಕೆ ವಿ ಶಿವಪ್ಪನವರು ಹಾಗೂ ನಮ್ಮ ಮಾಜಿ ಸಚಿವರು ಎ ನಾರಾಯಣಸ್ವಾಮಿ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಮುನ್ರಾಜ್ ಅವರು ಮತ್ತು ಅನೇಕ ಜಿಲ್ಲಾ ಪಂಚಾಯತಿ ಸದಸ್ಯರು, ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರು ಇವತ್ತು ಇವತ್ತು ಈ ಸಭೆಯಲ್ಲಿ ಭಾಗವಹಿಸಿ ಏನು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ಲಬೇಕು, ಅವರನ್ನ ಅತ್ಯಧಿಕ ಮತಗಳಿಂದ ನಾವು ಆನೇಕಲ್ ಮಂಡಲದಲ್ಲಿ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನು ನಾವು ಕೊಡಿಸ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ನಮಗೆ ಶಕ್ತಿಯನ್ನು ತುಂಬಲಿಕ್ಕೆ ನಮ್ಮ ರಾಜ್ಯ ನಾಯಕರಾದಂಥ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಬಂದಿದ್ರು. ಅದು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಮುನಿರಾಜ್ ಗೌಡ್ರವರು ಮತ್ತು ಅನೇಕ ಮಾರ್ಗದರ್ಶನಗಳು ಮತ್ತು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅದರಂತೆ ನಾವು ನಡೆದು ಮುಂದಿನ ಚುನಾವಣೆಯಲ್ಲಿ ಏನು ಈ ಲೋಕಸಭಾ ಚುನಾವಣೆ ಏನಿದೆ, ಗ್ರಾಮಾಂತರ ಲೋಕಸಭೆಯನ್ನ ನಾವು ಮತ್ತೊಮ್ಮೆ ನಮ್ಮ ಹಿಡಿತಕ್ಕೆ ತಗೊಳ್ಲಿಕ್ಕೆ ಏನು ಮುಂದೆ ಶ್ರೀನಿವಾಸ ಅವರು ಇದ್ದಾಗ ನಮ್ಮ ನಮ್ಮಲ್ಲಿ ಒಂದು ಈ ಸ್ಥಾನವನ್ನ ನಾವು ಪಡ್ಕೊಂಡಿದ್ವಿ, ಅದನ್ನ ಮರುಕಳಿಸಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡಿ ಈ ಲೋಕಸಭೆಯಲ್ಲಿ ನಾವು ಅತ್ಯಧಿಕ ಮತಗಳನ್ನ ಗಳಿಸ್ಕೊಡ್ಲಿಕ್ಕೆ ನಾವು ಶಕ್ತಿ ಮೀರಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಬಂದಂತ ಎಲ್ಲ ಕಾರ್ಯಕರ್ತರುಗಳ ಅಭಿನಂದನೆಗಳು ಸಲ್ಲಿಸ್ತೀವಿ.
ಏನು ಈಗ ಎರಡು ಸಾವಿರದ ಹತ್ತೊಂಬತ್ತನೇ ಚುನಾವಣೆಯಲ್ಲಿ ಯಾರು ನಮ್ಮ ಭಾರತ ದೇಶದಲ್ಲಿ ಭಾರತೀಯರು ಅಂತ ಏನಿದ್ದಾರೆ ಅವರೆಲ್ಲನೂ ಮೋದಿಗೆ ಬೆಂಬಲ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಪಕ್ಷಭೇದ ಮರೆತು ಮಾಡಬೇಕು. ಈ ದೇಶಕ್ಕೋಸ್ಕರ ಮೋದಿ ಒಬ್ಬರು ಇರಬೇಕು ಅಂತ ಈಗ ರುಜುವಾತಾಗಿದೆ. ಅದನ್ನ ಕಾಪಾಡ್ಕೋಬೇಕು. ಆದರೆ ಈ ಭಾರತೀಯರು ಏನು ಭಾರತೀಯರು ಅಂತ ಹೇಳ್ತೀವಿ ನಾವು, ನಾವು ಈ ಸಾರಿ ಮೋದಿಗೆ ಓಟ್ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಕೇಳ್ಕೊಳ್ತೇನೆ. ಹಾಗೂ ವಿಶೇಷವಾಗಿ ಆನೇಕಲ್ ತಾಲೂಕಲ್ಲಿ ನಮ್ಮ ಕನಕಪುರ ಕ್ಷೇತ್ರದ ಎಂ ಪಿ ಏನು ನಮ್ಮ ಮೋದಿ ಪರವಾಗಿ ಯಾರೋ ಕ್ಯಾಂಡಿಡೇಟ್ ಆಗಿ ಬರ್ತಾರೆ ಅವರಿಗೆ ಕನಕಪುರ ಕ್ಷೇತ್ರದ ಮತದಾರರು ಮೋದಿಗೋಸ್ಕರ ಈ ಸಾರಿ ಅವರು ಎಲ್ಲ ಅವರು ಒಬ್ಬರೇ ಹಾಕೋದಲ್ಲ, ಅವರು ನಾಲ್ಕೈದು ಓಟು ಒಬ್ಬರು ಹಾಕ್ಸಿ ಮೋದಿನ ಯಶಸ್ವಿಯಾಗಿ ಪ್ರಧಾನಮಂತ್ರಿಯಾಗಿ ಕೂರಿಸ್ರೆ ನಾವೆಲ್ಲರೂ ಸಂತೋಷವಾಗಿ ಈ ದೇಶದಲ್ಲಿರ್ಬೋದು, ನಮ್ಮ ದೇಶನ ಪ್ರಪಂಚದಲ್ಲಿ ಒಂದು ಇಂಡಿಯಾ ಇದೆ ಅಂತ ಗುರುತಿಸ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಈಗಾಗಲೇ ಸಂಘಟನೆ ಕೂಡ ಮಾಡ್ತಾ ಇದ್ದೀವಿ. ಯೋಗೇಶ್ ಅವರು ಇದ್ದಾರೆ, ಅವ್ರು ನಾನು ಯೋಗೇಶ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರು ನಾನು ನಿಲ್ಲಲ್ಲ, ನೀನೇ ನಿಂತ್ಕೊ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ನಿಲ್ಲಲ್ಲ ಅಂದರೆ ನಾನು
ಸರ್, ಸಾಧ್ಯನಾ ಡಿ ಕೆ ಸುರೇಶ್ ಅವ್ರ ಮೇಲೆ ಗೆಲ್ಲೋದಕ್ಕೆ ಸಾಧ್ಯನಾ? ಯಾಕಂದ್ರೆ ಆ ಒಂದು ಕಪಿ ಮುಷ್ಟಿಯಲ್ಲಿ ಇವತ್ತು ಇರೋದಂತ ನೋಡಿದ್ರಿ, ತಾವೇ ಹೇಳ್ತಾ ಇದ್ದೀರಿ.
ಇಂದಿರಾ ಗಾಂಧಿ ಸೋತಿರೋದು ಇತಿಹಾಸ ಇದೆ, ದೇವೇಗೌಡರು ಮೂರ್ನಾಲ್ಕು ಸಲ ಸೋತಿರೋ ಇತಿಹಾಸ ಇದೆ, ಕುಮಾರಸ್ವಾಮಿ ಇದೇ ಕ್ಷೇತ್ರದಲ್ಲಿ ಸೋತಿರೋ ಇತಿಹಾಸ ಇದೆ.
ಹಾಗಾದ್ರೆ ಗೆಲ್ತೀರಾ? ಹಾಗಾದ್ರೆ ಅಕಸ್ಮಾತ್ ಕೊನೆ ಪಕ್ಷ ತಮ್ಗೆ ಟಿಕೆಟ್ ಕೊಟ್ಟರೆ ಖಂಡಿತವಾಗಿ ಗೆಲ್ತೀರಾ ಇಲ್ಲ ಅಂತ?
ಮೋದಿಯವ್ರ ಹೆಸರು, ನಮ್ಮ ಆರ್ ಎಸ್ ಎಸ್ ಶಕ್ತಿ, ನಮ್ಮ ಜನದ ಶಕ್ತಿ ಇರೋದ್ರಿಂದ ಗೆದ್ದೆ ಗೆಲ್ತಾರೆ.
ಸರ್, ರಾಮನಗರ ಜಿಲ್ಲಾ ಕ್ಷೇತ್ರ ಎಲ್ಲ ಅವರ ಕಪಿ ಮುಷ್ಟಿಯಲ್ಲಿರೋದ್ರಿಂದ ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯನಾ ಅಂತ?
ಸರ್, ಅದು ಹೊರಗಡೆ ಆ ಥರ ಕಾಣ್ತಾ ಇದೆ, ಹೊರಗಡೆ ಕಾಣ್ತಾ ಇದೆ. ಆ ಕಪಿ ಮುಷ್ಟಿ ಅಲ್ಲ ಅದು, ಅದು ಕಪಿ ಇರ್ಬೋದು, ಮೋಸ್ಟ್ಲಿ ಮುಷ್ಟಿಲಿ ಇಲ್ಲ. ನಾವೆಲ್ಲ ಹೊರಗಡೆ ಇದ್ದೀವಿ. ಅವ್ರ ವಿರುದ್ಧವಾಗಿ ಏನು ಅನ್ನೋದು ಇಪ್ಪತ್ತ್ಮೂರನೇ ತಾರೀಕು ಗೊತ್ತಾಗ್ತದೆ.
ವರ್ಷದ ಆಳ್ವಿಕೆ ಇಡೀ ತೊಂ ನೂರ ನೂರ ತೊಂಬತ್ತೇಳು ರಾಷ್ಟ್ರಗಳಲ್ಲಿ ಛಾಪ್ ಕೊಟ್ಟಂಥ ಒಬ್ಬ ದೇಶ ದೇಶಭಕ್ತ ನಾಯಕ ನರೇಂದ್ರ ಮೋದಿ. ನರೇಂದ್ರ ಮೋದಿ ಇವತ್ತು ಏನು ಐದು ವರ್ಷದಲ್ಲಿ ಮಾಡಿದ್ದಾನೆ, ಹರಿಜನರಿಂದ ಹಿಡಿದು ಸಾಮಾನ್ಯವಾದ ಜನಗಳಿಂದ ಹಿಡಿದು ಸಾರ್ವಜನಿಕವಾಗಿ ಮತ್ತು ಸಮಾಜಕ್ಕೆ ಮತ್ತು ರಾಷ್ಟ್ರಕ್ಕೆ ಐದು ಅಂಶಗಳನ್ನ ಮುಂದೆ ಇಟ್ಕೊಂಡು ತನ್ನೆಲ್ಲ ಜೀವನನ ಹದಿನೆಂಟು ಗಂಟೆ ಶ್ರಮಜೀವಿಯಾಗಿ ಸಮಾಜಕ್ಕೆ ಕೆಲಸವನ್ನು ಕೊಡ್ತಾ ಇದ್ದಾನೆ. ಜೊತೆ ಜೊತೆಗೆ ಏನು ಇವತ್ತು ದೇಶದ್ರೋಹಿಗಳಿಗೆ ಮತ್ತು ವಿಚಿತ್ರಕಾರಿ ಶಕ್ತಿಗಳಿಗೆ ಮತ್ತು ದೇಶದ ವಿಘಟ ವಿಘಟನೆಕಾರಿ ಶಕ್ತಿಗಳಿಗೆ ಹೇಗೆ ಆತನು ಇವತ್ತು ಒಬ್ಬ ಧ್ಯೇಯವಾದಿ ನಿಂತು ಎಲ್ರಿಗೂ ತೊಡೆ ತಟ್ತಾ ಇದ್ದಾನೆ. ಏನು ವಿರೋಧ ಪಕ್ಷದವ್ರು ಹೇಳ್ತಾ ಇದ್ರು ಐವತ್ತಾರು ಇಂಚು ಅಂತ ಏನು ಹೇಳ್ತಾ ಇದ್ರು, ಐವತ್ತಾರು ಇಂಚು ಏನಂತೆ ಮೊನ್ನೆ ಪರ್ವವಾಗಿ ತೋರಿಸಿದ್ರು. ನಲವತ್ತು ಜನನ ನಮ್ಮ ಭಾರತೀಯ ಸೈನಿಕರನ್ನ ಸತ್ತ ನಂತರ ಮುನ್ನೂರು ಜನನ ಪ್ರತೀಕಾರ ಮಾಡಿ ಏನು ಮಾಡಿ ತೋರಿಸಿದ್ದಾನೆ. ಇವತ್ತಂಥ ನಾಯಕ ನಮ್ಮ ದೇಶಕ್ಕೆ ಬೇಕಾಗಿದೆ. ರಾಷ್ಟ್ರೀಯ ವಿಚಾರಧಾರೆಯಲ್ಲಿ ಇವತ್ತು ಅಂಥ ಗಂಡೆದೆನ ನಾವು ಭಾರತನ ಪಡೆದಿದ್ದೀವಿ. ಅವನಿಗಾಗಿ ಇಡೀ ದೇಶ ಸಮರ್ಪಣಾ ಭಾವನೆಯಿಂದ ಭಾರತೀಯ ಜನತಾ ಪಾರ್ಟಿಗೆ ಅವನೊಬ್ಬ ಕ್ಯಾಂಡಿಡೇಟು ನಮ್ಮ ಕ್ಷೇತ್ರದಲ್ಲೇ ಇದ್ದಾನೆ, ನಮ್ಮ ಮನೆಯಲ್ಲೇ ಇದ್ದಾನೆ, ಅವನೇ ಕ್ಯಾಂಡಿಡೇಟು, ಅವನಿಗೆ ವೋಟ್ ಮಾಡ್ತೀನಿ ಅನ್ನೋಂಥ ಆನೇಕಲ್ ತಾಲೂಕಿನ ಎಲ್ಲ ಸಮಾಜದ ಎಲ್ಲ ಕಾರ್ಯಕರ್ತರ ಮತ್ತು ವಿಶೇಷವಾಗಿ ತಾಯಂದರಲ್ಲಿ ನಾನು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ನಿಮ್ಮ ಮನೆ ಒಬ್ಬ ಮಗನಾಗಿ ನರೇಂದ್ರ ಮೋದಿ ಬಂದಿದ್ದಾನೆ, ಅವನಿಗೆ ಆಶೀರ್ವಾದವನ್ನು ಮಾಡಿ ಈ ದೇಶವನ್ನು ಕಟ್ಟುವಂಥ ಏನು ಜೀಜಾಬಾಯಿ ಪ್ರೇರಣೆ ಕೊಟ್ಟರು ಶಿವಾಜಿಗೆ, ಆ ಥರ ತಾಯಂದರು ನರೇಂದ್ರ ಮೋದಿಗೆ ಜೀಜಾಬಾಯಿ ಶಿವಾಜಿಗೆ ಪ್ರೇರಣೆ ಕೊಟ್ಟಂಗೆ ನರೇಂದ್ರ ಮೋದಿಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಆನೇಕಲ್ ತಾಲೂಕಿನ ಎಲ್ಲ ತಾಯಂದಿರನ್ನ ಮತ್ತು ನಮ್ಮೆಲ್ಲ ಸಮಾಜದ ಎಲ್ಲ ಸಮಾಜದ ಬಂಧು ಬರುವನ್ನ ಈ ಮೂಲಕ ಎನ್ನೋ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆ ಅಂದರೆ ಈ ದೇಶದ ಭವಿಷ್ಯವನ್ನು ಪ್ರಪಂಚಕ್ಕೆ ಏನು ನರೇ ಪ್ರಪಂಚದಲ್ಲೇ ಏನು ಅಬ್ದುಲ್ ಕಲಾಂ ಹೇಳ್ದ ಎರಡು ಸಾವಿರದ ಇಪ್ಪತ್ತಿಗೆ ಈ ದೇಶ ಬಂದ್ ಈ ದೇಶ ಒಂದು ದೊಡ್ಡ ದೇಶ ಆಗಿ ಪ್ರಪಂಚಕ್ಕೆ ಹೊಳೆಯುತ್ತೆ ಅಂತ ಹೇಳ್ದ. ಆ ಕೆಲಸವನ್ನು ನರೇಂದ್ರ ಮೋದಿ ಮಾಡ್ತಾವನೆ. ಅದಕ್ಕೆ ನಾವೆಲ್ಲರೂ ಪ್ರೇರಣೆ ಕೊಟ್ಟು ಆಶೀರ್ವಾದ ಮಾಡಿ ಓಟಿನಿಂದ ಗೆಲ್ಸೋಣ. ಹಿಂದಿನ ಕಾಲದಲ್ಲಿ ಯುದ್ಧಗಳು ಮಾಡಿ ಜನಗಳು ಸತ್ತು ಈ ದೇಶವನ್ನು ರಾಜ್ಯ ರಾಜ್ಯಗಳು ಹಾಳಾಗ್ತಾ ಇತ್ತು. ಇವತ್ತೇನು ಇಡೀ ಕಾಶ್ಮೀರದ ಕನ್ಯಾಕುಮಾರಿಗೂ ಮತದಾನ ಮಾಡೋದ್ರಿಂದ, ಓಟ್ ಮಾಡೋದ್ರಿಂದ ಈ ದೇಶದ ಭವಿಷ್ಯವನ್ನೇ ಬದಲಾವಣೆ ಮಾಡುವಂಥ ಪ್ರಕ್ರಿಯೆ ಬಂದೈತೆ. ಆ ಪ್ರಕ್ರಿಯೆಗೆ ನೀವು ಓಟ್ ಹಾಕಿ ಬಿ ಜೆ ಪಿನ ಗೆಲ್ಲಿಸಿ ನರೇಂದ್ರ ಮೋದಿನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ನಾನೆಲ್ಲರನ್ನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.